ಹಾಯ್ ಆಲ್, ನಾನು Chandana. Welcome back to Chandana Aradhya YouTube channel. ನಾನಿವತ್ತು ನಿಮಗೆ ನನ್ನ ಮೊದಲ ಲಾಂಗ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಈಗ ಒಂದು ಟ್ವೆಂಟಿ ಡೇಸಿಂದ ನನ್ನ ದಿನ ಶುರುವಾಗ್ತಾ ಇರೋದು ಬೆಳಗಿನ ಜಾವ ಐದು ಗಂಟೆಗೆ. ಐದು ಗಂಟೆಯಿಂದ ಆರು ಗಂಟೆವರೆಗೆ ವಾಕಿಂಗ್ ಮಾಡ್ತೀವಿ, ಒಂದು ಒಳ್ಳೆಯ ಜೀವನ ಶೈಲಿಗೋಸ್ಕರ ಅಷ್ಟೇ. ಒನ್ ಅವರ್ ವಾಕಿಂಗ್ ಮುಗಿದ ಮೇಲೆ ಮೊದಲನೇ ಕೆಲಸ ಮನೆ ಬಾಗಿಲಿಗೆ ನೀರಿಟ್ಟು ರಂಗೋಲಿ ಬಿಟ್ಟು, ತದನಂತರ ಮನೆ ಒಳಗಡೆ ಏನು ಕೆಲಸ ಇದೆ ಅದನ್ನು ಶುರು ಮಾಡ್ತೀವಿ. ವಾಕಿಂಗ್ ಮುಗಿಸೋದ್ರೊಳಗಡೆ ಮನೇಲೇ ಹಸು ಇರೋದ್ರಿಂದ ಅತ್ತೆ ಹಾಲು ಕರ್ ತಂದಿಟ್ಟಿರ್ತಾರೆ. ಮೊದಲನೇ ಕೆಲಸ ಹಾಲನ್ನ ಕಾಯಿಸ್ತೀನಿ. ಈ ರೀತಿ ಸೋಸ್ಕೋತೀನಿ, ಯಾಕಂದರೆ ಕೆತ್ತಲಲ್ಲಿ ಯಾವುದೇ ರೀತಿ ಕಡ್ಡಿ ಕಸ ಏನೇ ಇದ್ದರೂ ಕ್ಲೀನ್ ಆಗುತ್ತೆ ಅಂತ. ಹಾಗೆ ಪಕ್ಕದಲ್ಲಿ ರಾಗಿ ಅಂಬ್ಲಿನ ಮಾಡೋಕ್ಕಿಟ್ಟಿದ್ದೀನಿ. ರಾಗಿ ಅಂಬ್ಲಿನ ನಮ್ಮ ಮನೇಲಿ ಎಲ್ಲ ಬೆಳಿಗ್ಗೆ ಕುಡಿತಾರೆ. ಅದರಿಂದ ಅಂಬ್ಲಿ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರಿಟ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕಿ, ಹಾಗೆ ಕಾಯಿಸಿರೋ ಹಾಲನ್ನು ಕೂಡ ಒಂದು ಸ್ವಲ್ಪ ಹಾಕಿದ್ದೀನಿ. ಹಾಕಿದ್ಮೇಲೆ ಅದನ್ನು ಕಾಯಕ್ಕಿಟ್ಟು ಒಂದು ಎರಡು ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ತಗೊಂಡು ಅದನ್ನು ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೋಬೇಕು. ಕುದೀತಾ ಇರೋ ನೀರಿಗೆ ಇದನ್ನು ಆ್ಯಡ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಆಗ ಅಂಬ್ಲಿನೂ ಕೂಡ ಗಟ್ಟಿಯಾಗುತ್ತೆ, ತುಂಬ ರುಚಿಯಾಗುತ್ತೆ. ನೀವು ರಾಗಿ ಗಂಜಿನೇ ಆಗಲಿ ರಾಗಿ ಮುದ್ದೆ ಮಾಡೋಕ್ಕೆ ಆಗಲಿ ಎಷ್ಟು ಬೇಯಿಸ್ತೀರಾ ಅಷ್ಟು ರಾಗಿ ರುಚಿನ ಕೊಡುತ್ತೆ. ರಾಗಿಯಲ್ಲಿ ಕ್ಯಾಲ್ಶಿಯಂ ಹೆಚ್ಚಾಗಿರೋದ್ರಿಂದ ಮೂಳೆ ಮತ್ತು ಹಲ್ಲುಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ರಾಗಿ ಅಂಬ್ಲಿಲಿ ಕಡಿಮೆ ಕ್ಯಾಲೋರಿನ ಹೊಂದಿರುತ್ತೆ. ಇದನ್ನು ಕುಡಿಯೋದ್ರಿಂದ ಸಕ್ಕರೆ ಮಟ್ಟವನ್ನು ಕೂಡ ನಿಯಂತ್ರಿಸುತ್ತೆ. ರಾಗಿ ಅಂಬ್ಲಿಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ಜೀರ್ಣಾಂಗ ವ್ಯವಸ್ಥೆನ ಸುಧಾರಿಸುತ್ತೆ ಮತ್ತು ವೆಯ್ಟ್ ಲಾಸ್ ಮಾಡೋರಿಗೆ ತುಂಬ ಉಪಯೋಗವಾಗಿದೆ. ಈ ರೀತಿ ತಿಕ್ಕಾಗೋವರೆಗೆ ಬೇಯಿಸ್ಕೊಂಡ್ರೆ ಅಂಬ್ಲಿ ರೆಡಿ ಆಗುತ್ತೆ. ಇದನ್ನು ಬಿಸಿಯಾಗಿ ಕೂಡ ಕುಡಿಬೋದು, ಇಲ್ಲ ಸ್ವಲ್ಪ ಆರಿದ ಮೇಲೆ ಕೂಡ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ರಾಗಿ ಅಂಬ್ಲಿ ಕುಡಿಯೋದ್ರಿಂದ ಹೀಟ್ ಬಾಡಿಯವ್ರಿಗೆ ತುಂಬ ಯೂಸ್ಫುಲ್ ಆಗಿದೆ. ದೇಹನ ತಂಪಾಗಿ ಇಟ್ಕೋಬೇಕು ಅಂದರೆ ಬೆಳಿಗ್ಗೆ ಒಂದು ಲೋಟ ರಾಗಿ ಅಂಬ್ಲಿನ ಕುಡೀರಿ, ಅಭ್ಯಾಸ ಮಾಡ್ಕೊಳ್ಳಿ. ಮೊದಲಿಗೆ ಖಾಲಿ ಹೊಟ್ಟೆಲಿ ಒಂದು ಏಳೆಂಟು ಕರಿಬೇವನ್ನು ತಿಂದು ಒಂದು ಲೋಟ ಉಗುರು ಬೆಚ್ಚಗಿರೋ ನೀರನ್ನ ಕುಡಿದು, ಮತ್ತು ರಾತ್ರಿ ನೆನೆ ಹಾಕಿಟ್ಟಿರೋ ಅಂಥ ಐದು ಬಾದಾಮಿನ ತಿಂತೀನಿ. ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಹೊಟ್ಟೆ ಹಸಿ ಆಗ್ತಿರುತ್ತೆ, ಅದರಿಂದ ಸ್ವಲ್ಪ ಅಂಬ್ಲಿನ ಕುಡಿದು ನೆಕ್ಸ್ಟ್ ತಿಂಡಿ ಮಾಡೋಕ್ಕೆ ಹೋಗ್ತೀನಿ. ತಿಂಡಿಗೆ ಇವತ್ತು ಇಡ್ಲಿ ಆಗಿರೋದ್ರಿಂದ ಕಾಂಬಿನೇಷನ್ ಆಗಿ ಸಾಂಬಾರು ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟು ಬೇಳೆನ ಕೂಗಿಸ್ಕೊಳ್ಳೋಕೆ ಇಟ್ಕೋತಾ ಇದ್ದೀನಿ. ಬೇಳೆನ ಚೆನ್ನಾಗಿ ತೊಳೆದು ನಾಲ್ಕು ವಿಷಲ್ ಬೇಳೆನ ಕೂಗಿಸ್ಕೋತೀನಿ. ನೆಕ್ಸ್ಟು ಮಸಾಲೆ ರುಬ್ಕೊಳ್ಳೋಕ್ಕೆ ಕೆಲವು ಪದಾರ್ಥಗಳನ್ನು ಹುರ್ಕೋಬೇಕು. ಹಾಗಾಗಿ ಮೊದಲಿಗೆ ಎರಡು ಸ್ಪೂನ್ ಕೊತ್ತಂಬರಿನ ಹಾಕಿ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನಂತರ ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಅಕ್ಕಿನ ಹಾಕಿ ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಅಕ್ಕಿ ಹಾಕೋದ್ರಿಂದ ಮಸಾಲೆ ತಿಕ್ಕಾಗಿ ಬರುತ್ತೆ. ನೆಕ್ಸ್ಟು ಕಾಲು ಸ್ಪೂನ್ ಮೆಂತೆ ಮತ್ತು ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಅದನ್ನು ಕೂಡ ಹುರ್ಕೋಬೇಕು. ನೆಕ್ಸ್ಟು ಖಾರಕ್ಕೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಒಣಮೆಣಸನ್ನು ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳ್ಳಿ. ನೆಕ್ಸ್ಟು ಅದೇ ಪ್ಯಾನ್ಗೆ ಎರಡು ಸ್ಪೂನ್ ಎಣ್ಣೆನ ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಎರಡು ಈರುಳ್ಳಿನ ಹಾಕಿ ಸಾಫ್ಟ್ ಆಗೋವರೆಗೂ ಇದನ್ನು ಬೇಯಿಸ್ಕೋಬೇಕು. ಈರುಳ್ಳಿನ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ಮೇಲೆ ಎರಡು ಟೊಮೊಟೊನ ಕಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ಅದು ಕೂಡ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ. ನೆಕ್ಸ್ಟು ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಮೂರು ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಆದಮೇಲೆ ಅದನ್ನು ತಣ್ಣಗಾಕೋಕ್ಕೆ ಇಟ್ಬಿಡಿ. ನೆಕ್ಸ್ಟ್ ಒಂದು ಜಾರ್ಗೆ ಒಂದು ಕಪ್ ಕಾಯಿ ತುರಿ ಹಾಕಿ ಏನು ಫ್ರೈ ಮಾಡ್ಕೊಂಡಿರ್ತೀವಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ತಣ್ಣಗಾಗಕ್ಕಿಟ್ಟಿರೋ ಈರುಳ್ಳಿ ಮತ್ತು ಟೊಮೆಟೊನು ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನೀಟಾಗಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡು ಅದು ಕೂಡ ಸಾಫ್ಟ್ ಆಗೋವರೆಗೆ ಬೇಯಿಸ್ಕೊಂಡು ರುಬ್ಬಿಟ್ಕೊಂಡಿರೋ ಅಂತಹ ಮಿಶ್ರಣನ ಹಾಕಿ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ಇದು ಒಂದು ಸ್ವಲ್ಪ ಹೊತ್ತು ಬೆಂದ ಮೇಲೆ ಬೇಯಿಸ್ಕೊಂಡಿರೋ ಅಂಥ ಬೇಳೆನ ಹಾಕಿ ಒಂದು ಹತ್ತು ನಿಮಿಷ ಅದನ್ನು ಬೇಯಿಸ್ಕೊಳ್ಳಿ. ಇದು ಬೆಂದ ಮೇಲೆ ಇದಕ್ಕೆ ಬೇರೆ ಸಾಂಬಾರು ಪುಡಿ, ಖಾರದ ಪುಡಿ ಹಾಕೋ ಅವಶ್ಯಕತೆ ಇಲ್ಲ. ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇಡ್ಲಿಗೆ ಸಾಂಬಾರು ಜೊತೆಗೆ ಸ್ವೀಟ್ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಸ್ವೀಟ್ ಚಟ್ನಿ ಮಾಡೋಕ್ಕೆ ಒಂದು ಸ್ವಲ್ಪ ಕಡಲೆ ಕಾಯಿ ಮತ್ತು ಎರಡು ಏಲಕ್ಕಿ ಮತ್ತು ಪುಡಿ ಮಾಡ್ಕೊಂಡಿರೋಂಥ ಬೆಲ್ಲನ ಹಾಕಿ ರುಬ್ಕೊಂಡ್ರೆ ಸ್ವೀಟ್ ಚಟ್ನಿ ರೆಡಿ ಆಗುತ್ತೆ. ನಮ್ಮ ಮನೇಲಿ ಯಾವಾಗಲೂ ಚಿಪ್ಲಿ ಇಡ್ಲಿನೇ ಮಾಡೋದ್ರಿಂದ ಇವತ್ತು ಕೂಡ ಚಿಪ್ಲಿ ಇಡ್ಲಿನೇ ಮಾಡ್ತಿದ್ದೀವಿ. ಮೊದಲಿಗೆ ಬಟ್ಟೆನ ಹಾಕಿ ನೆಕ್ಸ್ಟು ಸಂಪಣನ ಬಿಟ್ಟು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ರುಚಿಕರವಾದ ಮತ್ತು ಆರೋಗ್ಯಕರವಾದ ಇಡ್ಲಿ ರೆಡಿಯಾಗುತ್ತೆ. ಬೇಗ ಎದ್ದೇಳೋದ್ರಿಂದ ತಿಂಡಿ ಮತ್ತು ಬೇರೆ ಕೆಲಸ ಕೂಡ ಬೇಗ ಮುಗ್ದೋಗುತ್ತೆ. ಎಲ್ಲರಿಗೂ ಕೊಟ್ಟು ಬೇಗ ತಿಂಡಿ ತಿಂದು ಸಮಯ ಸಿಕ್ಕಿದ್ರೆ ಒಂದು ಸ್ವಲ್ಪ ಟೈಲರಿಂಗ್ ಕೂಡ ಮಾಡ್ತೀನಿ. ಇವತ್ತು ಟೈಮ್ ಜಾಸ್ತಿ ಸಿಕ್ಕಿರೋದ್ರಿಂದ ಒಂದು ಬ್ಲೌಸ್ ಕಂಪ್ಲೀಟ್ ಕೂಡ ಆಯಿತು. ನೆಕ್ಸ್ಟ್ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋಕ್ಕೆ ಈ ಬದನೆಕಾಯಿ ನೋಡಿದ್ರೆ ಒಂದು ಎಣ್ಗಾಯಿ ನೆನಪಾಗುತ್ತೆ, ಇಲ್ಲಾಂದರೆ ಹಸಿ ಬಜ್ಜಿ ನೆನಪಾಗುತ್ತೆ. ಇವತ್ತು ಹಸಿ ಬಜ್ಜಿ ಮಾಡೋಣ ಅಂತ ಬದನೆಕಾಯಿನ ತೊಳ್ಕೊಂಡು ಅದಕ್ಕೆ ಈ ರೀತಿ ಫೋರ್ಕ್ ಸಹಾಯದಿಂದ ಈ ರೀತಿ ಒಂದು ನಾಲ್ಕರಿಂದ ಐದು ಕಡೆ ಹಿಂಗೆ ಚುಚ್ಕೊಳ್ತಾ ಇದ್ದೀನಿ. ಈ ರೀತಿ ರೆಡಿ ಆದಮೇಲೆ ನೆಕ್ಸ್ಟು ಸ್ಟವ್ ಮೇಲೆ ಲೋ ಫ್ಲೇಮ್ ಮಾಡಿ ಒಂದು ಹತ್ತು ನಿಮಿಷ ಫುಲ್ಲು ಅದು ಸಿಪ್ಪೆ ಎಲ್ಲ ಸೀದೋಗೋವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಇದನ್ನು ಬೆಂದಷ್ಟು ಇದು ರುಚಿ ಚೆನ್ನಾಗಿರುತ್ತೆ.
ಬೆಂದಿರೋ ಬದನೆಕಾಯಿನ ಸಿಪ್ಪೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಸ್ವಲ್ಪ ಹುಣಸೆ ರಸ ಮತ್ತು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ಅನುಗುಣವಾದಷ್ಟು ಖಾರದ ಪುಡಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಬದನೆಕಾಯಿ ಹಸಿ ಬಜ್ಜಿ ರೆಡಿಯಾಗುತ್ತೆ. ಊಟದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಮನೇಲಿ ಹಣ್ಣಿತ್ತು, ಅದಕ್ಕೆ ಆಪಲ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಬಾದಾಮಿ ಮತ್ತು ಗೋಡಂಬಿನ ಹಾಲಲ್ಲಿ ಹತ್ತು ನಿಮಿಷ ನೆನೆ ಹಾಕಿಟ್ಟಿದ್ದೆ. ಮತ್ತು ಸಿಪ್ಪೆ ತೆಗೆದುಕೊಂಡಿರೋಂಥ ಆಪಲ್ನ ಹಾಕಿ, ಒಂದು ಸ್ಪೂನ್ ಜೇನುತುಪ್ಪನ ಹಾಕಿ ಮತ್ತು ಎರಡು ಸ್ಪೂನ್ ಸಕ್ಕರೆನ ಹಾಕಿ ಇದನ್ನು ನೀಟಾಗಿ ಪೇಸ್ಟ್ ಮಾಡಿಕೊಂಡ್ರೆ ಆಪಲ್ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ಸರ್ವ್ ಮಾಡಬೇಕಾದ್ರೆ ಬಾದಾಮಿ ಮತ್ತು ಗೋಡಂಬಿ ಪೀಸ್ಗಳನ್ನ ಹಾಕಿ ಬೂಸ್ಟ್ ಅಥವಾ ಹಾರ್ಲಿಕ್ಸ್ ಸ್ವಲ್ಪ ಹಾಕ್ಕೊಡಿ, ಚೆನ್ನಾಗಿರುತ್ತೆ. ಮತ್ತು ಹೇರ್ ಆಯಿಲು ಖಾಲಿಯಾಗಿರೋದ್ರಿಂದ ನಾನು ಮನೇಲೇ ರೆಡಿ ಮಾಡ್ಕೋತೀನಿ. ಸ್ವಲ್ಪ ಹೇರ್ ಫಾಲ್ ಜಾಸ್ತಿ ಆಗಿರೋದ್ರಿಂದ ಈ ಆಯಿಲ್ನ ಬಳಸ್ದಾಗಿಂದ ಹೇರ್ ಫಾಲ್ ಕಡಿಮೆ ಆಗಿದೆ. ಬಳಸೋದು ಪ್ಯಾರಾಚೂಟ್ ಆಯಿಲೇ. ಅದಕ್ಕೆ ಎರಡು ಪದಾರ್ಥಗಳನ್ನ ಹಾಕೋತೀನಿ ಅಷ್ಟೇ. ಮೊದಲಿಗೆ ತೇವ ಇಲ್ಲದೆ ಇರೋವಂಥ ಪಾತ್ರೆನ ತಗೊಂಡು ಅದಕ್ಕೆ ಹಂಡ್ರೆಡ್ ಎಮ್ ಎಲ್ ಪ್ಯಾರಾಚೂಟ್ ಆಯಿಲ್ನ ಹಾಕಿ ಲೋ ಫ್ಲೇಮಲ್ಲಿ ಅದನ್ನು ಬಿಸಿ ಮಾಡೋಕೆ ಇಟ್ಕೋತೀನಿ. ಆದಷ್ಟು ಲೋ ಫ್ಲೇಮಲ್ಲೇ ಇದನ್ನು ಕಾಯಿಸ್ಕೋಬೇಕು. ಇದು ಎಣ್ಣೆ ಕಾಯ್ತಾ ಇದೆ ಅಂತ ಗೊತ್ತಾದ ಮೇಲೆ ಎರಡು ಸ್ಪೂನು ಮೆಂತೆನ ಹಾಕ್ಕೊಂಡು ಅದನ್ನು ಗೋಲ್ಡ್ ಕಲರ್ ಬರೋವರೆಗೂ ಅದನ್ನು ಬೇಯಿಸ್ಕೋತೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಕೂಡ ಹಾಕೋತೀನಿ. ಇದು ಎರಡೂ ಹಾಕಿದ ಮೇಲೆ ಒಂದು ಐದು ನಿಮಿಷ ಇದನ್ನು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಆಮೇಲೆ ಸ್ಟವ್ನ ಆಫ್ ಮಾಡಿ ಆ ತಣ್ಣಗಾಗಕ್ಕೆ ಇಟ್ಬಿಡಬೇಕು. ನೆಕ್ಸ್ಟು ಆಯಿಲು ಪೂರ್ತಿ ಕೂಲಾಗಿದೆ ಅಂತ ಗೊತ್ತಾದ ಮೇಲೆ ಒಂದು ಬಾಕ್ಸ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಎಷ್ಟು ಕಡಿಮೆ ಆಗುತ್ತೆ ಒಂದು ಹದಿನೈದು ದಿನ ಒಂದು ವಾರಕ್ಕಾಗೋಷ್ಟು ಇದನ್ನು ರೆಡಿ ಮಾಡಿಟ್ಕೊಳ್ಳಿ. ತುಂಬ ಜಾಸ್ತಿ ಮಾಡಿಟ್ಕೋಬೇಡಿ. ಒಂದು ಹದಿನೈದು ದಿನಕ್ಕೆ ಇದನ್ನು ಪದೇ ಪದೇ ಮಾಡಿ ಹಾಕೋದ್ರಿಂದ ಎಣ್ಣೆ ಫ್ರೆಶ್ ಆಗಿರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಇದಿಷ್ಟು ಎಕ್ಸ್ಟ್ರಾ ಕೆಲಸ ಮಾಡೋರಿಗೆ ಸಂಜೆ ಹಾಗೆ ಹೋಯಿತು. ನಾಳೆ ಸೋಮವಾರ ಆಗಿರೋದ್ರಿಂದ ಮನೇನ ಒರೆಸ್ಕೊಬಿಡೋಣ ಅಂತ ಮನೇನ ಒರೆಸಿ ಮನೆ ಬಾಗಿಲನ್ನ ತೊಳೆದು ರಂಗೋಲಿ ಬಿಟ್ಟು ದೇವರಿಗೆ ದೀಪ ಹಚ್ಚಿ ಮನೆ ಬಾಗಿಲಿಗೆ ಕೂಡ ದೀಪ ಹಚ್ಚಿ ಈ ದಿನ ಹೀಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡೋ ಪ್ರತಿಯೊಬ್ಬರಿಗೂ thanks ಹೇಳ್ತಾ, do subscribe for more videos.